ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಇವತ್ತು ದಿನನಿತ್ಯದಂತೆ ನಾನು ಭಾನುವಾರ ಕೂಡ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲ ನನ್ನ ಕೆಲಸ ಮುಗಿಸಿ ವಾಕ್ ಹೋಗಿ ಅದರಿಂದ ಬಂದು ನಾನು ಅಲ್ಲಿಂದ ಬಂದು ಎರಡು ಮೊಟ್ಟೆ ಬೇಯಿಸ್ಕೊಂಡು ಬ್ರೇಕ್ಫಾಸ್ಟಾಗಿ ತೊಗೊತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಸಂಡೇ ಮತ್ತು ಬುಧವಾರ 2 ದಿನ ನಾನು ಮೊಟ್ಟೆನ ತಿಂತೀನಿ ಬ್ರೇಕ್ಫಾಸ್ಟಾಗಿ. ಇನ್ನು ಮೋಮೋಸ್ ಆರ್ಡ್ರ್ ಇರೋದ್ರಿಂದ ಈ ತರಕಾರಿ ಏನಿದೆ, ನಾನು ಕ್ಯಾಬೇಜೆಲ್ಲ ಏನಿದೆ ಇದನ್ನೆಲ್ಲ ಚೆನ್ನಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಉಪ್ಪು ನೀರಲ್ಲಿ ನೆನೆಸಿಟ್ಕೊತೀನಿ. ಸಣ್ಣದಾಗಿ ಆಮೇಲೆ ಕಟ್ ಮಾಡ್ಕೊತೀನಿ. ಇಲ್ಲಿ ರಾಜ್ಮಾ ಕೂಡ ಆರ್ಡ್ರ್ ಕೊಟ್ಟಿದ್ದರು, ಹಾಗಾಗಿ ರಾಜ್ಮಾ ಕೂಡ ಚೆನ್ನಾಗಿ ಬೇಯಿಸಿಟ್ಕೊಂಡಿದ್ದೀನಿ. ಅದಾದಮೇಲೆ ಮೋಮೋಸ್ಗೆ ಬೇಕಾಗುವಂಥ ಚಟ್ನಿ ಕೂಡ ರೆಡಿ ಮಾಡಿಕೊಂಡೆ. ಇದನ್ನು ರುಬ್ಕೋಬೇಕು, ಸ್ವಲ್ಪ ತಣ್ಣಗಾಗಬೇಕು. ಅದಾದಮೇಲೆ ನಾನು ತರಕಾರಿನ ನೋಡಿ ದಪ್ಪ ದಪ್ಪಾಗಿ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೆ, ಉಪ್ಪು ನೀರಲ್ಲಿ. ಅದಾದಮೇಲೆ ಸಣ್ಣದಾಗಿ ಚಾಪ್ ಮಾಡ್ಕೊತಾ ಇದ್ದೀನಿ ಚಾಪರಲ್ಲಿ. ಕ್ಯಾಬೇಜ್ನ ಈ ರೀತಿ ಸ್ವಲ್ಪ ಉಪ್ಪು ನೀರಲ್ಲಿ ನೆನೆಸಿ ತೊಳಿಬೇಕಾಗುತ್ತೆ ಚೆನ್ನಾಗಿ. ಯಾಕೆಂದರೆ ನಾವು ಇದನ್ನು ಈಗ ಬೇಯಿಸೋದಿಲ್ಲ, ಡೈರೆಕ್ಟ್ ನಾವು ಮೋಮೋಸ್ನ ಮಾಡ್ತೀವಿ, ಅದಕ್ಕೋಸ್ಕರ. ನೋಡಿ ಈ ರೀತಿ ಚೆನ್ನಾಗಿ ಚಾಪ್ ಮಾಡ್ಕೊಂಡಿದ್ದಾಯಿತು. ಇದು ಸ್ವಲ್ಪ ಸೈಡಲ್ಲಿರಲಿ. ಹಿಟ್ಟನ್ನು ಕೂಡ ಕಲಿಸ್ಕೋಬೇಕಾಗುತ್ತೆ ಇದಕ್ಕೆ, ಮೈದಾ ಹಿಟ್ಟು. ಅದೇ ತಕ್ಷಣ ನಾನು ಮೋಮೋಸ್ ಚಟ್ನಿ ಕೂಡ ರುಬ್ಕೊಂಡಾಯಿತು. ಇದಕ್ಕೂ ಕೂಡ ಒಗ್ಗರಣೆ ಮಾಡ್ಕೋಬೇಕು. ಈಗ ಮೊದಲಿಗೆ ನಾನು ಮೈದಾ ಹಿಟ್ಟನ್ನ ಕಲಿಸ್ಕೊತೀನಿ. ಏನಿಲ್ಲ, ನನಗೆ ಎಷ್ಟು ಬೇಕೋ ಅಷ್ಟು ಮೈದಾ ಹಿಟ್ಟನ್ನ ಕಲಿಸ್ಕೊತೀನಿ ನಾನು. ಅಷ್ಟಕ್ಕೆ ನಾನು ಸ್ವಲ್ಪ ಉಪ್ಪಾಕಿ ಚೆನ್ನಾಗಿ ಗೋಧಿ ಹಿಟ್ಟಿನ ಅದಕ್ಕೆ, ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಕಲಿಸ್ಕೊತೀವಿ ಅಷ್ಟೇ. ಎಣ್ಣೆ ಎಲ್ಲ ಏನೂ ಹಾಕ್ತಾಯಿಲ್ಲ ಇದಕ್ಕೆ. ಚೆನ್ನಾಗಿ ಸ್ವಲ್ಪ ಉಪ್ಪಾಕಿ, ಉಪ್ಪು ಚೆನ್ನಾಗಿ ಹಾಕಿ, ಅಂದರೆ ಸ್ವಲ್ಪ ತಿನ್ನುವಾಗ ಮೋಮೋಸ್ ಸಪ್ಪೆ ಅಂತ ಅನ್ನಿಸ್ಬಾರ್ದು, ಆ ರೀತಿ ಚೆನ್ನಾಗಿ ಉಪ್ಪು ಹಾಕಿ ಒಂದೇ ಹದವಾಗಿರಲಿ. ಅದಾದಮೇಲೆ ನೀರಾಕಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡು ನಾನು ಮೋಮೋಸ್ನು ರೆಡಿ ಮಾಡ್ಕೊತೀನಿ. ಯಾಕೆಂದರೆ 11:30ಗೆಲ್ಲ ನಾನು ಫುಡ್ನ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಬೇಕು. ಭಾಳಷ್ಟು ವೆರೈಟಿ ಫುಡ್ ಇದೆ, ಹಾಗಾಗಿ. ಈಗ ಮೋಮೋಸ್ ಫಿಲ್ಲಿಂಗಿಗೆ ನಾನು ಇಲ್ಲಿ ಕ್ಯಾಬೇಜ್ ಮತ್ತು ಕ್ಯಾರೆಟು ಮತ್ತು ಸ್ವಲ್ಪ ಕ್ಯಾಪ್ಸಿಕಮ್ನ ಬಳಸಿದ್ದೀನಿ. ಅದಾದಮೇಲೆ ಒಂದೆರಡು ಹಸಿಮೆಣಸಿನ್ಕಾಯಿನ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು ಚಿಟಿಕೆ ಆಗುವಷ್ಟು ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ, ಕಾಳು ಮೆಣಸಿನ ಪುಡಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಅದನ್ನು ಬಿಟ್ಟು ನಾನು ಬೇರೆ ಏನೂ ಹಾಕಲ್ಲ ಮೋಮೋಸ್ಗೆ, ಯಾಕೆ ಅಂದರೆ ಅಜಿನೋಮೋಟೊ ಇದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದಕ್ಕೋಸ್ಕರ ನನ್ನ ಕಸ್ಟಮರ್ ಏನಿದ್ದಾರೆ ಅವರು ಮುಂಚೆನೇ ಹೇಳ್ತಾರೆ ನಮಗೆ, ಚೈನೀಸ್ ಫುಡ್ ಆದರೂ ಪರವಾಗಿಲ್ಲ, ಆದರೆ ನೀವು ಅದಕ್ಕೆ ಅಜಿನೋಮೋಟೊ ಹಾಕಬಾರ್ದು ಅಂತ ಹೇಳ್ತಾರೆ. ಹಂಗಾಗಿ ನಾವು ಬಳಸೋದು ಇಲ್ಲ, ನನ್ನ ಮನೇಲಿ ಇಲ್ಲದ್ದು ಅದು ತಂದೇ ಇಲ್ಲ ನಾನು. ಈಗ ಇದು ಫಿಲ್ಲಿಂಗ್ ರೆಡಿ ಆಯಿತು. ಮೋಮೋಸ್ ಕೂಡ ರೆಡಿ ಮಾಡಿಕೊಂಡೆ. ಮೋಮೋಸ್ ನೋಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಂದಿಬ್ಬೆ ಮಾತ್ರ ಇವಾಗ ಬೇಯಿಸ್ಕೊತೀನಿ.
ಸ್ಟೀಮ್ ಮಾಡೋಕ್ಕೆ ಇಟ್ಬಿಡ್ತೀನಿ. ಸ್ಟೀಮ್ ಮಾಡೋಕ್ಕೆ ಇಟ್ಟೆ ಮೋಮೋಸ್ನ. ಅದಾದಮೇಲೆ ಚಟ್ನಿ ಕೂಡ ನೋಡಿ, ಇದನ್ನು ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಮಾಡಿಕೊಂಡೆ. ಅದಾದಮೇಲೆ ಮಿಕ್ಸ್ ವೆಜಿಟೇಬಲ್ ಪಲ್ಯ ಮಾಡಿದ್ದೆ. ಏಕೆಂದರೆ ಇದು ಕಸ್ಟಮರ್ ಏನಿದ್ದಾರೆ ನನಗೆ ರೆಗ್ಯುಲರ್ ಕಸ್ಟಮರ್, ಅವರು ನನಗೆ ರಾಜ್ಮಾ ಮತ್ತು ಮಿಕ್ಸ್ ವೆಜಿಟೇಬಲ್ ಆರ್ಡ್ರ್ ಕೊಟ್ಟಿದ್ದರು. ಹಂಗಾಗಿ ನಾನು ಅವ್ರ ಫುಡ್ನು ಕೂಡ ರೆಡಿ ಮಾಡಿದೆ. ರಾಜ್ಮಾ ಕಲರ್ ಯಾಕೆ ಹಿಂಗಿದೆ ಅಂದರೆ ನಾನು ಚಿಲ್ಲಿ ಪೌಡ್ರನ್ನ ಬಳಸೇ ಇಲ್ಲ. ಅವ್ರು ಹೇಳಿದರು ನಮಗೆ ಖಾರನ ಲೆಸ್ ಮಾಡಿಬಿಡಿ ಅಂತ. ಹಂಗಾಗಿ ನಾನು ಖಾರನೇ ಹಾಕಿಲ್ಲ ಇದಕ್ಕೆ, ಅವ್ರಿಗೇನೋ ಹುಷಾರಿಲ್ಲಂತೆ ಅದಕ್ಕೋಸ್ಕರ. ಅದಾದಮೇಲೆ ಇಲ್ಲಿ ಮೋಮೋಸ್ ಕೂಡ ರೆಡಿ ಆಯಿತು. ನೋಡಿ, ನಾನು ಇದೊಂದೇ ಡಿಸೈನ್ ಮಾಡಲ್ಲ, ತುಂಬ ಡಿಸೈನ್ ಮಾಡ್ತೀನಿ. ಆದರೆ ಕೆಲವೊಂದು ಕಸ್ಟಮರ್ ನಮಗೆ ಹೇಳ್ತಾರೆ ಈ ಡಿಸೈನ್ ಚೆನ್ನಾಗಿರುತ್ತೆ, ಈ ಡಿಸೈನ್ ಕೊಡಿ ಅಂತ. ರೋಸ್ ಮೋಮೋಸ್ ಎಲ್ಲ ಮಾಡ್ತೀನಿ. ಫೆಬ್ರವರಿ ಟೈಮಲ್ಲಂತೂ ತುಂಬ ರೋಸ್ ಮೋಮೋಸ್ ಸೇಲ್ ಆಗುತ್ತೆ ನನ್ನ ಹತ್ರ. ನೋಡಿ, ರುಚಿಕರವಾದಂಥ ಮೋಮೋಸ್ ರೆಡಿ ಆಯಿತು. ಅದ್ರ ಜೊತೆ ನಾನು ಮಿಯೋನಿಸ್ ಕೊಡ್ತೀನಿ. ಅದಾದಮೇಲೆ ಒಂದು ಸ್ಪೈಸಿ ಚಟ್ನಿ ಕೊಡ್ತೀನಿ. ಚಟ್ನಿನೂ ಕೂಡ ಅಷ್ಟೇ, ಕಸ್ಟಮರ್ ಸ್ಪೈಸಿ ಅಂದರೆ ಸ್ಪೈಸಿ ಕೊಡ್ತೀನಿ, ಇಲ್ಲ ಮೀಡಿಯಮ್ ಅಂದರೆ ಮೀಡಿಯಮ್ ಕೊಡ್ತೀನಿ. ತುಂಬ ಸ್ಪೈಸಿನೂ ಕೇಳ್ತಾರೆ ಕೆಲವು ಕಸ್ಟಮರ್ ನನಗೆ. ಇದೆಲ್ಲ ಆದಮೇಲೆ ಅಡುಗೆ ಮನೇನ ಕ್ಲೀನ್ ಮಾಡಿಕೊಂಡೆ. ನೋಡಿ, ಈ ರೀತಿ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಕಾಳುಗಳನ್ನು ನೆನೆಸಿಟ್ಟಿದ್ದೆ, ಅದನ್ನೆಲ್ಲ ಮೊಳಕೆ ಕಟ್ಟಿದ್ದೀನಿ. ನನಗೂ ತುಂಬ ಹೊಟ್ಟೆ ಹಸಿತೈತೆ, ಲಂಚ್ ತಗೊಳ್ಳೋ ಅಂಥ ಸಮಯ ನನಗೆ. ನಾನು ಕೂಡ ರಾಜ್ಮಾ ಮತ್ತು ರೈಸ್, ಮಿಕ್ಸ್ ವೆಜಿಟೇಬಲ್ ಪಲ್ಯ, ಅದಾದಮೇಲೆ ಸ್ಯಾಲೆಡ್ ಇದೆ. ಒಂದು ಮೆಣಸಿನ್ಕಾಯಿನ ಈ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಮೊಸರು ತೊಗೊಂಡಿದ್ದೀನಿ. ಖಾರ ಇರಲಿಲ್ವಲ್ಲ ಊಟ, ಅದಕ್ಕೋಸ್ಕರ ನಾನೊಂದು ಮೆಣಸಿನ್ಕಾಯಿನ ಈ ರೀತಿ ತವಾ ಮೇಲೆ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡಿ ತೊಗೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thank you so much video ನೋಡಿದ್ದಕ್ಕೆ. ನಮಸ್ಕಾರ.